ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಹನ್ನೆರಡು ಗಂಟೆಗೆ ಸಭೆ ಶುರುವಾಯಿತು. ಅಕ್ಕಿ ವಿತರಣೆ ಕಾರ್ಯಕ್ರಮ ಕೂಡ ಮಾಡಿದ್ದು. ಆ ನಂತರ ಮೂರು ಹೊಸ ರೂಟು ನಮ್ಮ K S R T C ಇಲಾಖೆ ವತಿಯಿಂದ, ನಮ್ಮ ನಂಜನಗೂಡು ಡಿಪೋ ವತಿಯಿಂದ ಮೂರು ಹೊಸ ರೂಟು ನಂಜನಗೂಡು ಹುಲ್ಲಳ್ಳಿ ಹುರ ಮಡಕೆಹುಂಡಿ, ನಂಜನಗೂಡು ಹುಲ್ಲಳ್ಳಿ ಹಾಗೆ ಬಸಾಪುರ ಲಂಕೆ ಹ್ಯಾಂಡ್ ಪೋಸ್ಟ್, ನಂಜನಗೂಡು ಹುಲ್ಲಳ್ಳಿ ಹುರ ಮಲ್ಲಳ್ಳಿ, ಈ ಮೂರು ಹೊಸ ರೂಟನ್ನು ಇವತ್ತು ನಾವು ಅಧಿಕೃತವಾಗಿ ಇವತ್ತಿನಿಂದ ಪ್ರಾರಂಭವನ್ನು ಮಾಡಿದ್ದೇವೆ. ನಾವು ಹಲವಾರು ಬಾರಿ ಈ ರೂಟ್ನಲ್ಲಿ ಬರುವಂಥ ಗ್ರಾಮಗಳಿಗೆ ಭೇಟಿ ನೀಡಿದಾಗ, ಅಲ್ಲಿನ ಸಮಸ್ಯೆಗಳನ್ನು ಕೇಳಲಿಕ್ಕೆ ಹೋದಾಗ, ಗುದ್ಲಿ ಪೂಜೆ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡೋಕ್ಕೆ ಹೋದಾಗ ಅಲ್ಲಿ ನಮ್ಮ ಎಲ್ಲ ಹಿರಿಯರು, ನಮ್ಮ ತಾಯಂದಿರು ಈ ರೂಟ್ನಲ್ಲಿ ನಮಗೆ ಬಸ್ ಅವಶ್ಯಕತೆ ಅನ್ನೋದ್ರ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ರು. ಅದರಂತೆ ಇವತ್ತಿನ ದಿವಸ ನಾವು ನಿಮಗೆ ಈ ಸೌಲಭ್ಯವನ್ನು ಒದಗಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇವತ್ತಿನಿಂದ ನಾವು ಅಧಿಕೃತವಾಗಿ ಅದಕ್ಕೆ ಚಾಲನೆಯನ್ನು ಇವತ್ತು ನೀಡಿದ್ದೇವೆ. ಅದೇ ರೀತಿ ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ರು ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾತನಾಡಿದ್ರು. ಅದೇ ರೀತಿ ನಮ್ಮ ಕಲಾವಿದರು ತುಂಬ ಚೆನ್ನಾಗಿ ಗ್ಯಾರಂಟಿ, ಈ ಐದು ಗ್ಯಾರಂಟಿಗಳ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಸಾಂಗನ್ನು ಕೂಡ ಅವರು ಹಾಡಿದ್ರು. ತುಂಬ ಚೆನ್ನಾಗಿ ಅದು ಕೂಡ ಮೂಡಿಬಂತು. ಎಲ್ಲರಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೆ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ಈ ಹಿಂದೆ ಏನೋ ಐದು ಗ್ಯಾರಂಟಿಗಳ ಭರವಸೆಯನ್ನು ನಾವು ನೀಡಿದ್ದು. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಹಾಗೆ ನಮ್ಮ ಮತ್ತೊಂದು ಶಕ್ತಿ ಯೋಜನೆ, ಈ ಐದು ಗ್ಯಾರಂಟಿಗಳ ನಾವು ಭರವಸೆನ ನಾವು ಹಿಂದೆ ನೀಡಿದ್ದು. ಅದಕ್ಕೆ ತಕ್ಕಂತೆ ಇವತ್ತಿನ ದಿವಸ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅವರ ಆಡಳಿತದಲ್ಲಿ ತುಂಬ ಯಶಸ್ವಿಯಾಗಿ ಐದಕ್ಕೆ ಐದು ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನಕ್ಕೆ ಇವತ್ತು ತಂದು, ಈ ಐದು ಗ್ಯಾರಂಟಿಗಳನ್ನು ಕೂಡ ಸೂಪರ್ವೈಸ್ ಮಾಡಲಿಕ್ಕೆ, ಅನುಷ್ಠಾನ ಕರೆಕ್ಟಾಗಿ ಆಗ್ತಿದೆಯೋ ಇಲ್ಲೋ ಅನ್ನೋದನ್ನು ನೋಡಲಿಕ್ಕೆ ತಾಲೂಕು ಮಟ್ಟದಲ್ಲಿ ಒಂದು ಗ್ಯಾರಂಟಿ ಸಮಿತಿಯನ್ನ ಸರ್ಕಾರದ ಮಟ್ಟದಲ್ಲೇ ರಚನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಗ್ಯಾರಂಟಿ ಸಮಿತಿ ನಮ್ಮ ತಾಲೂಕಲ್ಲಿ ರಚನೆ ಆಗಿದೆ.
ಇದೆ. ಆಗಿದ ನಂತರ ನಾವು ಕೂಡ ನಿರಂತರವಾದಂತಹ ಪ್ರಯತ್ನದಲ್ಲಿ ನಾವು ಕೂಡ ಇದ್ದೇವೆ. ನಿಮ್ಮೆಲ್ಲರ ಕಷ್ಟವನ್ನ ಕೇಳುವಂತ ಕೆಲಸವನ್ನ ಇದೆ. ಆಗಿದ ನಂತರ ನಾವು ಕೂಡ ನಿರಂತರವಾದಂತಹ ಪ್ರಯತ್ನದಲ್ಲಿ ನಾವು ಕೂಡ ಇದ್ದೇವೆ.
ಪೂರಕವಾಗಿ ಇವತ್ತು ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಪ್ರತಿಯೊಂದು ಹೋಬ್ಳಿಗೆ, ನಮ್ಮ ಭಾಗದ ಹೋಬ್ಳಿಗಳಿಗೆ, ಗ್ರಾಮಗಳಿಗೆ ಭೇಟಿಯನ್ನು ನೀಡಿ ಅಲ್ಲೇ ಅವರ ಸಮಸ್ಯೆನ ಕೇಳುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಿಮ್ಮೆಲ್ಲರ ಕಷ್ಟವನ್ನ ಕೇಳುವಂತ ಕೆಲಸವನ್ನ ಇದೆ. ಆಗಿದ ನಂತರ ನಾವು ಕೂಡ ನಿರಂತರವಾದಂತಹ ಪ್ರಯತ್ನದಲ್ಲಿ ನಾವು ಕೂಡ ಇದ್ದೇವೆ. ನಿಮ್ಮೆಲ್ಲರ ಕಷ್ಟವನ್ನ ಕೇಳುವಂತ ಕೆಲಸವನ್ನ ಇದೆ.
ಇವತ್ತು ಹುಲ್ಲಳ್ಳಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ.
ಆಗಿದ ನಂತರ ನಾವು ಕೂಡ ನಿರಂತರವಾದಂತಹ ಪ್ರಯತ್ನದಲ್ಲಿ ನಾವು ಕೂಡ ಇದ್ದೇವೆ. ನಿಮ್ಮೆಲ್ಲರ ಕಷ್ಟವನ್ನ ಕೇಳುವಂತ ಕೆಲಸವನ್ನ.
ತಾವೆಲ್ಲರೂ ಕೂಡ ಒಂದು ವಿಚಾರವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಗ್ಯಾರಂಟಿಗಳ ಬಗ್ಗೆ ಹಲವಾರು ಅಪಪ್ರಚಾರಗಳು ನಡೀತಾ ಇರುವಂಥದ್ದು.
ಗ್ಯಾರಂಟಿಗಳಿಗೆ ಹಣ ಇಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಅಪಪ್ರಚಾರವನ್ನು ಇವತ್ತು ನಮ್ಮ ವಿರೋಧಿಗಳು ಇವತ್ತು ಮಾಡ್ತಿರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಇವತ್ತಿನ ದಿವಸ ವೇದಿಕೆ ಮುಖಾಂತರ ತಮಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಕೆಲವು ಅಂಕಿಅಂಶಗಳನ್ನ ಕೂಡ ಇವತ್ತಿನ ದಿವಸ ನಾನು ಕೊಡಲಿಕ್ಕೆ ತಮ್ಮ ಮುಂದೆ ನಾನು ಬಯಸ್ತೇನೆ. ಇವತ್ತು ನಮ್ಮ ತಾಲೂಕಿನ ಒಂದು ವ್ಯಾಪ್ತಿಯಲ್ಲಿ ಪಂಚ ಗ್ಯಾರಂಟಿಗಳಲ್ಲಿ ಯುವ ನಿಧಿ ಒಂದು ಗ್ಯಾರಂಟಿ. ಆ ಯುವ ನಿಧಿ ಗ್ಯಾರಂಟಿಯಲ್ಲಿ ಸುಮಾರು ಇಲ್ಲಿ ತನಕ ಎಂಟುನೂರ ಎಂಬತ್ತೇಳು ವಿದ್ಯಾರ್ಥಿಗಳಿಗೆ ಸುಮಾರು ಇಪ್ಪತ್ತಾರು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿಯಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಇವತ್ತು ಅವ್ರಿಗೆ ಪಾವತಿ ಆಗಿರೋಂಥದ್ದು. ಜೊತೆಗೆ ಡಿಪ್ಲೊಮೊ ವಿದ್ಯಾರ್ಥಿಗಳಲ್ಲಿ ಸುಮಾರು ಹದಿನಾಲ್ಕು ವಿದ್ಯಾರ್ಥಿಗಳಿಗೆ ಇಪ್ಪತ್ತೊಂದು ಸಾವಿರ ಅಷ್ಟು ಪಾವತಿ ಆಗಿರುವಂಥದ್ದು. ಒಟ್ಟಾರೆಯಾಗಿ ನಮ್ಮ ತಾಲೂಕಿನಲ್ಲಿ ಯುವ ನಿಧಿ ಬೆನಿಫಿಷರೀಸ್ ಸುಮಾರು ಒಂಬೈನೂರ ಒಂದು ವಿದ್ಯಾರ್ಥಿಗಳು, ಅದರಲ್ಲಿ ಒಟ್ಟು ಮೊತ್ತ ಸುಮಾರು ಇಪ್ಪತ್ತಾರು ಲಕ್ಷದ ಎಂಬತ್ತೆರಡು ಸಾವಿರ ಅಷ್ಟು ಇವತ್ತು ಹಣ ಸರ್ಕಾರದಿಂದ ನೇರವಾಗಿ ವಿದ್ಯಾರ್ಥಿಗಳಿಗೆ ಪಾವತಿ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶಕ್ತಿ ಯೋಜನೆ K S R T C ಇಲಾಖೆ ವತಿಯಿಂದ, ಸಾರಿಗೆ ಇಲಾಖೆ ವತಿಯಿಂದ ಇರುವಂತಹ ಶಕ್ತಿ ಯೋಜನೆ ನಮ್ಮ ಡಿಪೋಗೆ ಸಂಬಂಧಪಟ್ಟಂತೆ ಸುಮಾರು ಎರಡು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಅರವತ್ತ್ಮೂರು ಸಾವಿರದ ಐನೂರ ಹದಿನೇಳು ಅಷ್ಟು ಟ್ರಿಪ್ಸನ್ನು ನಮ್ಮ ತಾಲೂಕಿನಾದ್ಯಂತ ಮಹಿಳೆಯರು ಮಾಡಿರೋಂಥದ್ದು. ಮಕ್ಕಳು ಸುಮಾರು ಐದು ಲಕ್ಷದ ಎಂಬತ್ತಾರು ಸಾವಿರದ ಮುನ್ನೂರ ಮೂವತ್ತೆಂಟಷ್ಟು ಅವರು ಮಾಡಿರೋಂಥದ್ದು.